ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿನ ಬಂದು ಡಿಸೆಂಬರ್ ಎರಡನೇ ತಾರೀಕು ಬಂದು ವಿಶೇಷವಾಗಿ ಎಲ್ಲ ಆಂಜನೇಯನ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಹನುಮ ಜಯಂತಿ ಆಚ ಹನುಮನ ಜಯಂತಿ ಅಂತ ಆಚರಣೆ ಮಾಡ್ತಾ ಇರುವಂತಹ ಹನುಮದ್ ವ್ರತದ ದಿನ ಆಗಿರುತ್ತೆ. ಇವತ್ತಿನ ದಿನ ವಿಶೇಷವಾಗಿ ಆಂಜನೇಯನ ದೇವಸ್ಥಾನಗಳಲ್ಲಿ ನಾವು ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸುವಂಥವ್ರು, ವ್ರತಗಳನ್ನು ಮಾಡೋಕ್ಕಾಗಲಿಲ್ಲ ಅಂತ ಅನ್ನೋರು ವಿಶೇಷವಾಗಿ ಆಂಜನೇಯನ ದೇವಸ್ಥಾನದಲ್ಲಿ ನೀವು ಬೆಲ್ಲದ ದೀಪದ ಆರತಿನ ನೀವು ಮಾಡೋದ್ರಿಂದ ನಿಮ್ಮೆಲ್ಲ ಸಕಲ ಕಾರ್ಯಗಳು ಸಿದ್ಧಿ ಆಗುವಂಥದ್ದು ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿರುವಂತಹ ಒಂದು ತಾಮ್ರದ ತಟ್ಟೆ ತಗೊಬೇಕು. ಆ ತಾಮ್ರದ ತಟ್ಟೆಗೆ ನೀವು ಸ್ವಲ್ಪ ಅಕ್ಕಿನ ಹಾಕುವಂಥದ್ದು, ಅದರ ಮೇಲೆ ಎರಡು ಬೆಲ್ಲದ ದೀಪದ ಅಚ್ಚುಗಳನ್ನು ಇಟ್ಟು ಅಲ್ಲಿ ನೀವು ವಿಶೇಷವಾಗಿ ತುಪ್ಪದಿಂದ ಹೂಬತ್ತಿಗಳನ್ನು ನೆನೆಸಿ ಅದಕ್ಕೆ ಅರಿಶಿಣ ಕುಂಕುಮಗಳನ್ನು ಇಟ್ಟು ಅಲ್ಲಿ ನೀವು ಹೂವುಗಳನ್ನು ಅಲಂಕಾರ ಮಾಡಿ ಅದರ ಜೊತೆಗೆ ಎರಡು ಬಾಳೆಹಣ್ಣನ್ನು ನೀವು ತಾಂಬೂಲದ ಸಮೇತ, ಅಂದರೆ ವೀಳ್ಯದೆಲೆ ಅಡಿಕೆಯ ಜೊತೆಗೆ ದಕ್ಷಿಣೆ ಒಂದು ಹನ್ನೊಂದು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನನ್ನು ನೀವು ಇಟ್ಟು ಎರಡು ಬಾಳೆಹಣ್ಣನ್ನು ಅದರ ಜೊತೆಗೆ ಇಟ್ಟು ಬೆಲ್ಲದ ದೀಪನ ನೀವು ಹಚ್ಚುವಂಥದ್ದನ್ನು ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಇವತ್ತು ಆಂಜನೇಯನಿಗೆ ನೀವು ಆ ಬೆಲ್ಲದ ಅಚ್ಚಿನ ದೀಪಗಳ ಜೊತೆಗೆ ಸಿಂಧೂರ ಅಂತ ಬರುತ್ತೆ, ಆ ಸಿಂಧೂರನ ನೀವು ದಾನವಾಗಿ ಕೊಡುವಂಥದ್ದು ಅಂದರೆ ಆ ತಾಂಬೂಲದ ಮೇಲೆ ಇಟ್ಟು ಕೊಡೋ ಅಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮೆಲ್ಲ ಸಕಲ ಕಾರ್ಯಗಳು ಸಿದ್ಧಿ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನೀವು ಆ ಮ ದೀಪಕ್ಕೆ ನೀವು ತುಪ್ಪನ ಹಾಕೋಕ್ಕೆ ಆಗಲಿಲ್ಲ ಅಂತ ಅನ್ನೋರು ಮಲ್ಲಿಗೆ ಎಣ್ಣೆ ಅಂತ ಸಿಗುತ್ತೆ. ಆ ಮಲ್ಲಿಗೆ ಎಣ್ಣೆಗಳಿಂದ ನೀವು ದೀಪನ ಇವತ್ತಿನ ದಿನ ಹಚ್ಚೋದ್ರಿಂದ ನಿಮ್ಮ ಮನಸ್ಸು ಶಾಂತಿಯುತವಾಗಿ ನಿಮ್ಮೆಲ್ಲ ಕೆಲಸಗಳು ಬೇಗ ಕಾರ್ಯಗಳು ನೆರವೇರೋದಕ್ಕೆ ಅದು ತುಂಬಾ ಸಹಾಯ ಮಾಡುತ್ತೆ. ಅದರ ಜೊತೆ ಜೊತೆಯಾಗಿ ನೀವು ಇವತ್ತಿನ ದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹನುಮಾನ್ ಚಾಲೀಸನ್ನು ಓದ್ಕೊಳ್ಳೋ ಅಂಥದ್ದು. ಅದರ ಜೊತೆಗೆ ನೀವು ಸುಂದರಕಾಂಡ ಅಂತ ಬರುತ್ತೆ, ಅದನ್ನು ನೀವು ಓದ್ಕೊಳ್ಳೋ ಅಂಥದ್ದು. ಅದ್ಯಾವುದೂ ಆಗಲಿಲ್ಲ ಅಂದರೆ ಓಂ ಹನುಮತೇ ನಮಃ ಅನ್ನೋ ಬೀಜಾಕ್ಷರಿ ಮಂತ್ರನ ನೀವು ಒಂದು ನೂರ ಎಂಟು ಸಾರಿ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳು ಕೈಗೂಡೋ ಅಂಥದ್ದು ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಆಂಜನೇಯನಿಗೆ ದೇವಸ್ಥಾನಕ್ಕೆ ಹೋಗುವಂಥವ್ರು ಇವತ್ತು ವೀಳ್ಯದೆಲೆನ ತಗೊಂಡೋಗಿ, ತುಳಸಿನ ತಗೊಂಡೋಗಿ, ಸಾಧ್ಯವಾದಷ್ಟು ಸಿಹಿ ತಿನಿಸಾದಂಥ ಕಾಯಿ ಹೋಳಿಗೆಗಳನ್ನು ನೀವು ಕೊಡೋ ಅಂಥದ್ದನ್ನು ಮಾಡೋದ್ರಿಂದ, ಕಡಲೆಕಾಯಿಗಳನ್ನು ನೀವು ದಾನವಾಗಿ ಕೊಡೋದ್ರಿಂದ, ಅಥವಾ ದೇವಸ್ಥಾನಗಳಿಗೆ ಅಥವಾ ನಿಮ್ಮ ಸುತ್ತಮುತ್ತ ಇರುವಂತಹ ಮಂಗಗಳಿದ್ದರೆ ಆ ಮಂಗಗಳಿಗೆ ನೀವು ಇವತ್ತಿನ ದಿನ ನಿಮ್ಮ ಕೈಯಾರೆ ಈ ವಸ್ತುಗಳನ್ನು ಕೊಡೋವಂಥದ್ದು. ಬಾಳೆಹಣ್ಣಾಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಕಡಲೆಕಾಯಿ ಆಗಿರ್ಬೋದು, ದಾಳಿಂಬೆಗಳಾಗಿರ್ಬೋದು, ಸೀಬೆಕಾಯಿಗಳಾಗಿರ್ಬೋದು, ಇಂಥದ್ದನ್ನು ನೀವು ಕೊಟ್ಟಾಗ ಖಂಡಿತವಾಗ್ಲೂ ಆ ವಸ್ತುಗಳನ್ನು ಅದು ಪ್ರೀತಿಯಿಂದ ತಿಂದಾಗ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಕೈಗೂಡುವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.